Hi friends, welcome back to my channel. ನಾನು ಯಾವುದೇ ರೀತಿ ವ್ಲಾಗ್ಗಳಂದರೆ ನಮ್ಮ ಸೈಟಲ್ಲಿ ಏನು ವ್ಲಾಗ್ಗಳನ್ನು ಮಾಡಿರಲಿಲ್ಲ. ಈಗ ಮಳೆಗಾಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಬೀಜಗಳೆಲ್ಲ ತೊಗೊಂಡು ಬಂದಿದ್ವಿ, ಅದನ್ನೆಲ್ಲ ಸ್ಪ್ರೆಡ್ ಮಾಡಿದ್ವಿ. ಬಟ್ಟದಲ್ಲಿ ಯಾವ್ದು ಬರುತ್ತೋ ಯಾವ್ದು ಬಿಡುತ್ತೋ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ಕ್ಲೀನಿಂಗ್ ಇತ್ತು ಅಂತೇಳಿ ಹಸ್ಬೆಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ತುಂಬ ದಿನ ಆಗಿತ್ತು. ಉಬ್ಬಿ ಬರ್ತಾ ಇರ್ತಾರೆ, ನಾವು ಒಂದೊಂದು ಸರಿ ಬೋರ್ ಇರುವಾಗ ಹೋಗ್ತೀವಿ ಅಷ್ಟು ಬಿಟ್ಟರೆ ನೀರೆಲ್ಲ ಬಿಡೋದಿರುತ್ತಲ್ಲ ಅವಾಗ ಬರ್ತಾ ಇರ್ತಾರೆ. ಹಾಗೆ ದೊಡ್ಡ ದೊಡ್ಡ ದಾಸವಾಳ ಅದೆಲ್ಲ ತುಂಬ ಹರಡ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ತೆಗೆದ್ರು. ಅದಾದಮೇಲೆ ಸೊಪ್ಪು, ಆಮೇಲೆ ಸೌತೆಕಾಯಿ ಬಳ್ಳಿ, ಆಮೇಲೆ ಬೀನ್ಸ್ ಬಳ್ಳಿ ಎಲ್ಲ ಹಾಕಿದ್ದೀವಿ. ಮುಳುಗಾಯಿ ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತಾಯಿದೆ ಮಾತ್ರ. ಬದನೆಕಾಯಿ ಸಾಂಬಾರು ಮತ್ತು ಪಲ್ಯ ಅಷ್ಟೇ ಟೇಸ್ಟ್ ಕೂಡ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಆಪಲ್ ಗಿಡ ಅಂತೆ ನಾನು ಉಬ್ಬಿಗೆ ಕೇಳ್ತಾ ಇದ್ದೆ, ಹೇಳಿದರು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ, ಎರಡೇನೋ ಇದೆ ಆಪಲ್ ಗಿಡ. ಅದು ಇದು ತುಂಬ ಗಿಡಗಳಿದೆ ಒಟ್ಟು. ಇಲ್ಲ ಬಾಳೆಹಣ್ಣು ಕೂಡ ಬಿಟ್ಟಿದೆ, ಫಸ್ಟು ಇದು ಕೊನೆ ಬಿಟ್ಟಿರೋದು. ಅದಾದಮೇಲೆ ಮುಳುಗಾಯಿ ಎಲ್ಲ ತೊಗೊಂಡು ಬಂದ್ಬಿಟ್ಟು ಸ್ವಲ್ಪ ಎಣ್ಗಾಯಿ ಮಾಡಬೇಕಿತ್ತು. ಸೊ ಮಾಡ್ತಾ ಇದ್ದೆ ಚಪಾತಿಗೋಸ್ಕರ. ನೋಡ್ತಾ ಇರ್ಬೋದು, ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಬಿಟ್ಟು ಬೆಳ್ಳುಳ್ಳಿನೂ ಹಾಕಬೇಕು, ಒಂದೆರಡು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡು, ಅದಾದಮೇಲೆ ಶೇಂಗಾ ಬೀಜ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಘಮ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಅದಕ್ಕಿಂತ ಸ್ವಲ್ಪ ಕುರುಶಣಿ, ಶುಂಠಿ, ಕಾಯಿ, ನೀರುಳ್ಳಿ, ಟೊಮೊಟೊ ಇಷ್ಟು, ಆಮೇಲೆ ಚಕ್ಕೆ ಲವಂಗ ಇಷ್ಟು ಹಾಕ್ಕೊಂಡ್ಬಿಟ್ಟು ಕೊರಿಯಂಡರ್ ಪೌಡರ್ 1 ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. 1.5 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ನೈಸ್ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್, ಅಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕು, ಸಖತ್ತಾಗಿರುತ್ತೆ ಎಣ್ಗಾಯಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮುಳುಗಾಯಿ ಎಣ್ಣೆ ಕಾದಿದೆ ಇವಾಗ. ಎಣ್ಣೆ ಕಾದ್ಮೇಲೆ ಫಸ್ಟು ಮಸಾಲೆ ಎಲ್ಲ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಆಯಿಲೆಲ್ಲ ಬಿಡ್ತಾ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಂಡು ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಕುದಿ ಬರಬೇಕು. ಇವಾಗಲೇ ಉಪ್ಪು ಹಾಕ್ಕೊಳ್ಬೇಕು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಆ್ಯಂಡ್ ಎಲ್ಲ ಬದನೆಕಾಯಿಗಳನ್ನು ನಾನು ಹೆಚ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ತೆಗ್ದೇ ಹಾಕೋದಷ್ಟೇ, ನೀರು ಮಾತ್ರ ಹಾಕಬಾರ್ದು. ತುಂಬ ತೆಳುವಾಗ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ ರೊಟ್ಟಿ ಮತ್ತು ಚಪಾತಿಗೆ. ಸೊ ನೀರು ಹಾಕ್ತೇನೆ ನಾವು ಹಾಗೆ ಹಾಕಿ ಡ್ರೈ ಆಗಂದರೆ ವಾಶ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ನೀರು ಬಿಟ್ಟು ಬರೀ ಕಾಯಿಗಳನ್ನಷ್ಟೇ ಎತ್ತೆತ್ತು ಹಾಕಿದ್ರೆ ಆಯಿತು. ಸಖತ್ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿ, ರೈಸಿಗೆ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ದೋಸೆಗಾಗಿರ್ಬೋದು, ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡಿದ್ರೆ ಗಟ್ಟಿಗೆ ಮಾಡಬೇಕು ಸ್ವಲ್ಪ.
ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನನಗೆ ಲಾಸ್ಟಿಗೆ ವಿಡಿಯೋ ಮಾಡೋದು ಮರ್ತೋಯ್ತು ಆ್ಯಕ್ಚುಲಿ. ಸೊ ನಾನು ಚಪಾತಿ ಜೊತೆ ಬೀಟ್ರೂಟ್ ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಇದನ್ನು ಹಾಕಿದ್ದೀನಿ. ಅದಾದಮೇಲೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನನ್ನ ಮಗಳು ಹುಟ್ಟಾಗಿಂದ ನಾನು ನಮ್ಮ ಮನೆ ದೇವರು ಅಲ್ಲಿಗೆ ಹೋಗಿರಲಿಲ್ಲ. ಅಂದರೆ ಸ್ವಲ್ಪ ನಮ್ಮ ಮಾವ ಸತ್ತೋದ್ರು. ಸೊ ಆದ ಕಾರಣ ಹೋಗೋ ಆಗಿರಲಿಲ್ಲ 1 ಇಯರು. ಸೊ ಹೋಗೋಕ್ಕಾಗಿರಲಿಲ್ಲ. ಹೋಗಿ ಬರೋಣ, ಹಾಗೆ ಮಂಗಳವಾರ ಪೂಜೆ ಮಾಡಿಸ್ಕೊಬರೋಣ. ಮನೆ ದೇವರು ಹೆಣ್ಣು ದೇವರಾಗಿರುತ್ತೆ, ರೇಣುಕಾ ದೇವಿ ಅಂತ ಹೇಳ್ಬಿಟ್ಟು ಗಾಂಧಿ ಬಜಾರಲ್ಲೇ ಫಸ್ಟಲ್ಲೇ ಇರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರ್ಬೋದು, ದೇವರು ಎತ್ತಿ ಬರೋ ಥರನೇ ಇದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ನಮ್ಮನೆ ಹತ್ರನೇ ಇರೋ ಅಜ್ಜಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಆ ವ್ಲಾಗ್ನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನೊಂದು ರಥೋತ್ಸವ ಥರ ಆಗಿತ್ತು, ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ. ಹ್ಯಾಂಡ್ ವಾಶ್ ಮಾಡ್ತಾಯಿದ್ದಾರೆ, ಮಕ್ಕಳಿಗೆಲ್ಲರಿಗೂ ಕರ್ಕೊಂಡು ಬಂದಿದ್ವಿ. ಸೊ ನೋಡ್ತಾ ನಾನು ಸ್ಲಿಪ್ಪರ್ ಬಿಡಲಿಕ್ಕಾಗಿರ್ಬೋದು, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಇದು ಕಾಶಿ ಅಷ್ಟೇ ಪವಿತ್ರವಾದ ಸ್ಥಳ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಫಸ್ಟ್ ಕಾಶಿ, ಇದು ಸೆಕೆಂಡ್ ಅಂತಲೇ ಹೇಳ್ಬೋದು. ಅಲ್ಲಿ ಒಂದು ಉದ್ಭವ ಮೂರ್ತಿ ಇದೆ, ಹಾಗೆ ಎದುರುಗಡೆನೂ ಒಂದಿದೆ. ಆಮೇಲೆ ನಮ್ಮ ಗಾಡಿಗೆ ಪೂಜೆ ಮಾಡಿಸಿರ್ಲಿಲ್ಲ ಇಲ್ಲಿ ನಿಯರಲ್ಲಿ ದೇವಸ್ಥಾನದಲ್ಲಿ. ಸೊ ಗಣಪತಿ ದೇವಸ್ಥಾನದಲ್ಲಿ ಫಸ್ಟ್ ಮಾಡಿಸಿದ್ವಿ, ಹಾಗೆ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಅಶೋಕ್ ಲೇಲ್ಯಾಂಡ್ ಹೊಸದಾಗಿರೋದ್ರಿಂದ ಹಿಂದ್ಗಡೆ ಎಲ್ಲ ಅಟ್ಯಾಚ್ ಮಾಡಿದ್ದಾರೆ. ಸೊ ಇದೆ ಅದಕ್ಕೆ ಇಲ್ಲಿ ಮಾಡಿಸೋಣ ಪೂಜೆ ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, take care all, bye bye.